Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಬಿಸಿ ಮುದ್ದೆ ಜೊತೆ ಅವರೆಕಾಳು ಸಾರು ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಸಾಲೆ ಹಾಕಿ ಮಾಡುವಂಥ ಮಸಾಲ ಅವರೆಕಾಳು ಸಾರು ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಅವರೆಕಾಳು ಸೀಸನಲ್ಲಿ ತಪ್ಪದೆ ಮಾಡ್ಕೊತೀನಿ. ಇದು ಮಾಡೋ ವಿಧಾನ ನೋಡೋಣ. ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆ, ಒಂದು ಕಾಲು ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸುಲಿದು ಎಳೆದಿದೆ, ಸ್ವಲ್ಪ ಫ್ರೆಶ್ ಆಗಿರಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಮಸಾಲೆಗೆ ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ನಾಲ್ಕು ಲವಂಗ, ಒಂದು ಇಂಚು ಚಕ್ಕೆ, ಒಂದು ಐದರಿಂದ ಆರು ಕರಿಮೆಣಸು, ಇಷ್ಟನ್ನು ಒಂದು ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಆದಮೇಲೆ ಇದಕ್ಕೆ ಒಂದು ಅರ್ಧ ಈರುಳ್ಳಿ, ಅರ್ಧ ಟೊಮೊಟೊ ಮತ್ತು ಇದನ್ನು ನೀರು ಹಾಕ್ಕೊಂಡು ನೈಸಾಗಿ ಮಸಾಲೆ ರುಬ್ಕೊಳ್ಳೋಣ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಒಂದು ಐದರಿಂದ ಆರು ಸ್ಪೂನ್ ಆಯಿಲ್ ಆದರೆ ಸಾಕಾಗತ್ತೆ. ಆಯಿಲ್ ಹಾಕ್ಕೊಂಡು ಇದಕ್ಕೆ ಒಂದು ಚಿಕ್ಕದಾಗಿ ಹಚ್ಚಿರೋಳಂತ ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಸಾಕಿದೆವು. ಫ್ರೈ ಆದಮೇಲೆ ಇದಕ್ಕೆ ಅವರೆಕಾಳನ್ನು ಹಾಕ್ಕೊಳ್ಳೋಣ. ಬಿಡಿಸಿಟ್ಟಿರೋದು ಹಾಕ್ಕೊಂಡು ಇದನ್ನು ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳೋಣ. ಎರಡು ಸ್ಪೂನಷ್ಟೇ ಧನಿಯಾ ಪುಡಿನೂ ಹಾಕ್ಕೊಳ್ಳೋಣ. ಇದು ಮನೇಲೇ ಮಾಡಿರೋವಂಥ ಕೊತ್ತಂಬರಿ ಪುಡಿ, ಮಸಾಲ ಪುಡಿ. ಇದಕ್ಕೆ ರುಚಿಗೆ ಉಪ್ಪು ಹಾಕ್ಕೊಂಡು ಇವೆಲ್ಲವನ್ನು ಒಂದೆರಡು ಮೂರು ಸೆಕೆಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ಆಲೂಗಡ್ಡೆ ಹಾಕ್ಕೊಳ್ಳೋಣ. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನಿಲ್ಲಿ, ಮೀಡಿಯಮ್ ಸೈಜ್ದು. ಈ ಆಲೂಗಡ್ಡೆ ಹಾಕ್ಕೊಂಡು ಮತ್ತು ಟೊಮೊಟೊನು ಒಂದು ಹಾಕ್ತಾಯಿದ್ದೀನಿ. ಇವೆಲ್ಲನೂ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಆಯಿಲಲ್ಲಿ ಫ್ರೈ ಆಗಬೇಕದು, ಮಸಾಲೆದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ರುಬ್ಕೊಂಡಂಥ ಮಸಾಲೆನೂ ಇದಕ್ಕೆ ಹಾಕ್ಕೊಂಬಿಡೋಣ. ಈ ಮಸಾಲೆ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತೊಗೋಬೋದು. ನಾನಿಷ್ಟು ಮಸಾಲೆನ ಬಳಸ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಐದರಿಂದ ಆರು ಸೆಕೆಂಡು ಫ್ರೈ ಮಾಡ್ಕೋಬೇಕು ಹೈ ಫ್ಲೇಮಲ್ಲಿ. ಈ ಮಸಾಲ ಫ್ರೈ ಆದಮೇಲೆ ಇದಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಮಸಾಲ. ಈಗ ಇದಕ್ಕೆ ಬೇಕಾಗುವಷ್ಟು ಒಂದು ಅರ್ಧದಿಂದ ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ಮೂರರಿಂದ ನಾಲ್ಕು ವಿಸಿಲ್ ಬರ್ಸಿದ್ರೆ ಸಾಕು. ಇದು ಹಸಿ ಕಾಳು ಆಗಿರೋದ್ರಿಂದ ಬೇಗ ಬೇಯುತ್ತೆ. ಮುಚ್ಕೊಂಡು ಬೇಯಿಸ್ಕೊಳ್ಳೋಣ. ಬೇಯಿಸಾದಮೇಲೆ ನೋಡಿ, ಕುಕ್ಕರ್ ವಿಸಿಲ್ ತಣ್ಣಗಾಗಿದೆ. ಈಗ ಓಪನ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಈ ಕುದೀತಾ ಇರೋವಂಥ ಮಸಾಲ ಸಾರಿಗೆ ಬದನೆಕಾಯಿನ ಸ್ವಲ್ಪ ದಪ್ಪವಾಗಿ ಹಚ್ಚಿಟ್ಕೊಂಡಿದ್ದೆ. ಇದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ತಿಕ್ನೆಸ್ಸು ಕರೆಕ್ಟಾಗಿದೆ. ತುಂಬ ತೆಳುವು ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಇದು ಸ್ವಲ್ಪ ತೆಳುವಾಗೇ ಮಾಡಿಕೊಂಡ್ರೆ ಅವರೆಕಾಳು ಸಾರು ತಣ್ಣಗೆ ಆದಾಗೆಲ್ಲ ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಈ ಬದನೆಕಾಯಿ ಒಂದು ಐದು ನಿಮಿಷ ಬೇಯಲಿ, ಮುಚ್ಚಿ ಇಡೋಣ. ಚೆನ್ನಾಗಿ ಬೆಂದಿದೆ ಈಗ ಬದನೆಕಾಯಿ. ಐದು ನಿಮಿಷ ಬೇಯಿಸಿದ್ದೀನಿ, ಸಾಫ್ಟಾಗಿ ಬೆಂದಿದೆ ಅವರೆಕಾಳು ಬದನೆಕಾಯಿ ಎಲ್ಲ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ರೆಡಿ ಆಯಿತು ಬಿಸಿ ಬಿಸಿ ಮುದ್ದೆ ಜೊತೆ ಅವರೆಕಾಳು ಸಾರು. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಕರೆಕ್ಟಾಗಿ ಬಂದಿದೆ. ಈ ತಿಕ್ನೆಸ್ಸಲ್ಲಿ ಮಾಡ್ಕೋಬೇಕು. ಒಂದೊಳ್ಳೆ ಮಸಾಲ ಅವರೆಕಾಳು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ಹಲವಾರು ರೀತಿ ಮಾಡ್ತಾರೆ. ನಾನು ಇದು ಮಸಾಲ ಮಾಡಿ ಹಾಕಿ ಮಾಡುವಂಥ ಅವರೆಕಾಳು ಸಾರು.